ಡಿ ಬಾಸ್ ದರ್ಶನ್ ಬಗ್ಗೆ ಹಗುರವಾಗಿ ಮಾತನಾಡಿದ ಅಪ್ಪು ಫ್ಯಾನ್ನ ಸೊಕ್ಕಡಗಿಸಿದ ಡಿ ಫ್ಯಾನ್ಸ್. ಡಿ ಸೆಲೆಬ್ರಿಟೀಸ್ ಕೊಟ್ಟ ಕಾಟವನ್ನ ತಡೆದುಕೊಳ್ಳಲಾಗದೆ ವಿಡಿಯೋ ಮಾಡಿ ಅಪ್ಪು ಫ್ಯಾನ್ ಹೇಳಿದ್ದಾದ್ರೂ ಏನು? ಡಿ ಬಾಸ್ ದರ್ಶನ್ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ ಇವನಿಗೆ ಡಿ ಸೆಲೆಬ್ರಿಟೀಸ್ ಮಾಡಿದ್ದಾದ್ರೂ ಏನು? ಕೊಟ್ಟ ಕಾಟ ಹೇಗಿತ್ತು ಎಲ್ಲವನ್ನ ಹೇಳ್ತೀನಿ ಬನ್ನಿ. ಪುನೀತ್ ರಾಜ್ಕುಮಾರ್ ಬರ್ತ್ಡೇ ಪ್ರಯುಕ್ತ ಅಪ್ಪು ಸಿನಿಮಾ ರೀ ರಿಲೀಸ್ ಆಗಿದ್ದು ನಮಗೆಲ್ಲ ಗೊತ್ತೇ ಇದೆ. ಪುನೀತ್ ಸತ್ತು ಹೋದ ನಂತರ ಅವರ ನೆನಪಿಗಾಗಿ ಅವರ ಬರ್ತ್ಡೇ ದಿನದಂದು ಯಾವುದಾದರೂ ಹಳೆ ಸಿನಿಮಾನ ರೀ ರಿಲೀಸ್ ಮಾಡೋದು ಮಾಮೂಲಾಗಿದೆ. ಕಳೆದ ವರ್ಷ ಅವರ ಜಾಕಿ ಸಿನಿಮಾ ರೀ ರಿಲೀಸ್ ಆಗಿತ್ತು. ಈ ವರ್ಷ ಅವರ ಅಪ್ಪು ಸಿನಿಮಾ ರೀ ರಿಲೀಸ್ ಆಗಿದೆ. ಸಹಜವಾಗಿಯೇ ಪುನೀತ್ ಅಭಿಮಾನಿಗಳು ಸಿನಿಮಾ ನೋಡೋಕೆ ಹೋಗ್ತಾರೆ. ಆದರೆ ಆದರೆ ಈ ಸಂದರ್ಭದಲ್ಲಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆಸ್ಕೊಂಡು ಎರಡನೇ ಕಣ್ಣೀರು ಹಾಕಿ ಬರಬೇಕಾದಂಥ ಈ ಪುನೀತ್ ಅಭಿಮಾನಿಗಳಿಗೆ ಡಿ ಬಾಸ್ ದರ್ಶನ್ ರವರು ನೆನಪಾಗ್ಬಿಟ್ಟಿದ್ದಾರೆ. ಅದೇನಪ್ಪ, ಇತ್ತೀಚೆಗೆ ಕೆಲವು ಹೀರೋಗಳ ಅಭಿಮಾನಿಗಳಿಗೆ ಅವರ ಹೀರೋಗಳಿಗಿಂತಲೂ ಡಿ ಬಾಸ್ ದರ್ಶನೇ ಹೆಚ್ಚಾಗಿ ನೆನಪಾಗ್ತಾರೆ. ಈ ಟ್ರೆಂಡ್ ಸ್ಟಾರ್ಟ್ ಆಗಿದ್ದು ಕಿಚ್ಚ ಸುದೀಪ್ ಫ್ಯಾನ್ಸ್ ಮತ್ತು ಧ್ರುವ ಸರ್ಜಾ ಅಭಿಮಾನಿಗಳಿಂದ. ಇವರ ಅಭಿಮಾನಿಗಳು ಹೇಗೆ ಅಂದ್ರೆ, ಅವರ ಹೀರೋ ಚಿತ್ರ ರಿಲೀಸ್ ಆದಾಗ ಸಿನಿಮಾ ನೋಡಿ ಹೊರಗೆ ಬಂದ ಮೇಲೆ ಆ ಸಿನಿಮಾ ಹೇಗಿತ್ತು, ಅವರ ಹೀರೋ ಹೆಂಗ್ ಆಕ್ಟ್ ಮಾಡಿದ್ದಾರೆ, ಇದ್ಯಾವುದೂ ಅವರಿಗೆ ತಲೆಗೆ ಬರೋದೇ ಇಲ್ಲ. ದುತ್ತೆಂದು ತಲೆಗೆ ಬರೋದೇ ಡಿ ಬಾಸ್ ದರ್ಶನ್ ಹೆಸರು. ನೋಡೋದು ಸುದೀಪ್ ಸಿನಿಮಾ ಮತ್ತು ಇನ್ಯಾರ್ದೋ ಸಿನಿಮಾ ಅಂದ್ಕೊಳ್ಳಿ, ಆದರೆ ಮಾತಾಡೋದು ದರ್ಶನ್ ಬಗ್ಗೆ. ಇಲ್ಲಿ ಯಾರೂ ಬಾಸ್ ಇಲ್ಲ, ಇಲ್ಲಿ ಯಾರೂ ಬಾಸ್ ಇಲ್ಲ ಅಂತ ಹೇಳಿ ಹೇಳಿ ದರ್ಶನ್ನ ದೊಡ್ಡ ಬಾಸ್ ಮಾಡ್ತಾ ಇರೋದೇ ಇವರು. ಅವರ ಕನಸಲ್ಲೂ ಮನಸ್ಸಲ್ಲೂ ಡಿ ಬಾಸ್ ದರ್ಶನ್ನೇ ನೆನಪಾಗ್ತಾರೆ ಅನ್ಸುತ್ತೆ. ಹಾಗಾಗಿ ಡಿ ಬಾಸ್ ದರ್ಶನ್ ಹೆಸರನ್ನೇ ಎತ್ತುಕೊಳ್ತಾರೆ ಎಲ್ಲ ಸಂದರ್ಭದಲ್ಲೂ ಬೇರೆ ಹೀರೋಗಳ ಅಭಿಮಾನಿಗಳು. ನೋಡೋದು ಸುದೀಪೋ ಅಥವಾ ಇನ್ಯಾರ್ದೋ ಸಿನಿಮಾ, ಆದ್ರೆ ಮಾತಾಡೋದು ದರ್ಶನ್ ಬಗ್ಗೆ. ಆದ್ರೆ ಡಿ ಬಾಸ್ ದರ್ಶನ್ ಅಭಿಮಾನಿಗಳು ಹಾಗಲ್ಲ. ಅವರ ಸಿನಿಮಾನ ನೋಡಿದಾಗ ಅವರು ಮಾತಾಡೋದು ಕೇವಲ ದರ್ಶನ್ ಬಗ್ಗೆ ಮಾತ್ರ. ಜೈ ಡಿ ಬಾಸ್, ನಮ್ಮ ದರ್ಶನ್ ಹೇಗ್ ಮಾಡಿದ್ದಾರೆ ಅಂತೇಳಿ ಮಾತಾಡ್ತಾರೆ ಹೊರತು ಆ ಸಂದರ್ಭದಲ್ಲಿ ಯಾವ ಹೀರೋ ಹೆಸರನ್ನು ತೆಗೆದುಕೊಳ್ಳೋದಿಲ್ಲ. ಹುಡುಕಾಡಿ ನೋಡಿ ಡಿ ಬಾಸ್ ದರ್ಶನ್ ಫಿಲಮ್ಗಳನ್ನ ನೋಡುವಾಗ ಅವರ ಅಭಿಮಾನಿಗಳು ನಡೆದುಕೊಳ್ತಕ್ಕಂಥ ರೀತಿನ. ಈಗ ಈ ಕಿಚ್ಚ ಸುದೀಪ್ ಮತ್ತು ಧ್ರುವ ಸರ್ಜಾ ಅಭಿಮಾನಿಗಳಂತೆಯೇ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಆಗ್ಬಿಟ್ಟಿದ್ದಾರೆ. ಅದಕ್ಕೊಂದು ಒಳ್ಳೆ ಸಾಕ್ಷಿ ಅಂದ್ರೆ ಈ ಅಪ್ಪು ಸಿನಿಮಾ ರೀ ರಿಲೀಸ್ ಸಂದರ್ಭದಲ್ಲಿ ಪುನೀತ್ ಅಭಿಮಾನಿಗಳು ನಡೆದುಕೊಂಡಂತಹ ರೀತಿ. ಅಪ್ಪು ಸಿನಿಮಾ ನೋಡಿ ಹೊರಬಂದಂತಹ ಅಪ್ಪು ಅಭಿಮಾನಿಗಳಿಗೆ ನೆನಪಾಗಿದ್ದೆ ಡಿ ಬಾಸ್ ದರ್ಶನ್. ಅದರಲ್ಲೂ ಇವನು ಯಾವನ ಈ ಗಾಂಡು ನನ್ನ ಮಗ ಅಂತೂ ಕಿರ್ಚಾಡಿ ಅರ್ಚಾಡಿ ಹೋಗ್ಬಿಟ್ಟ ಹಿಂಗೆ.
Boss A boss B boss D boss ಶಾಖ ಯಾವುದೂ ಇಲ್ಲ. A boss B boss D boss ಶಾಖ ಯಾವುದೂ ಇಲ್ಲ.
ಆ ಬಾಸ್, ಈ ಬಾಸ್, ಡಿ ಬಾಸ್ ಏನೇನೋ ಹೇಳಿ ಕೊನೆಗೆ ನಮ್ಮ ವಂಶನೇ ದೊಡ್ಡದು, ನಮ್ಮದೇ ದೊಡ್ಡದು, ಹಾಗೆ ಹೀಗೆ ಅಂತ ಕಿರ್ಚಾಡ್ಕೊಂಡು ಹರ್ಚಾಡ್ಕೊಂಡು ಹೋಗ್ತಿದ್ದಾರೆ ಇವರು. ಈ ಅಪ್ಪು ಫ್ಯಾನ್ ಈ ರೀತಿ ಡಿ ಬಾಸ್ ದರ್ಶನ್ ಬಗ್ಗೆ ಮಾತಾಡಿದ್ನಲ್ಲ, ಅವನ ನೆಕ್ಸ್ಟ್ ಮೂಮೆಂಟ್ ಹೇಗಿತ್ತು ಅಂತ ಹೇಳ್ತೀನಿ ನೋಡಿ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಡಿ ಬಾಸ್ ದರ್ಶನ್ ಅಭಿಮಾನಿಗಳು ಅವರಾಗೇನೆ ಯಾರ ತಂಟೆಗೂ ಹೋಗೋದಿಲ್ಲ. ಆದರೆ ಡಿ ಬಾಸ್ ದರ್ಶನ್ ಬಗ್ಗೆ ಮಾತನಾಡ್ತಕ್ಕಂಥ ಯಾವನ್ನು ಸಹ ಅವರು ಸುಮ್ಮನೆ ಬಿಡೋದಿಲ್ಲ ಅಂತ. ಏಟಿಗೆ ಎದುರೇಟು ಕೊಡೋದು ಹೆಂಗೆ ಅಂದರೆ ಅದನ್ನು ಡಿ ಬಾಸ್ ದರ್ಶನ್ ಅಭಿಮಾನಿಗಳಿಂದಲೇ ಕಲಿಬೇಕು ಅಂತಾನೂ ಹೇಳಿದ್ದೀನಿ. ಈ ದರ್ಶನ್ ಬಗ್ಗೆ ಮಾತನಾಡಿದಂತಹ ಕಿತ್ತೋದ್ ನನ್ನ ಮಗನಿಗೆ ಹೆಂಗ್ ಮಾಡಿದ್ರು ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಂಗ್ ಹೆಂಗ್ ಉಗಿದ್ರು ಅಂದರೆ ಕೇವಲ ಗಂಡು ಮಕ್ಕಳು ಅಲ್ಲ, ಡಿ ಬಾಸ್ ದರ್ಶನ್ ಅಭಿಮಾನಿಗಳಾಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಆ ಗಾಂಡು ನನ್ನ ಮಗನಿಗೆ ಅವನ ಜೀವನದಲ್ಲಿ ಕೇಳಿರಬಾರ್ದು ಅಂಥ ಪದಗಳನ್ನು ಬಳಸಿ ಉಗಿದು ಉಪ್ಪಿನಕಾಯಿ ಹಾಕ್ಬಿಟ್ರು.
ಹಲೋ ಚೂತಿಯ ನನ್ನ ಮಗನೇ, ಆ ಬಾಸು ಈ ಬಾಸು ಆ ಬಾಸ್ ಅಲ್ಲ, ನಕ್ಕನ್ ಓನ್ಲಿ ಓನ್ಲಿ ಡಿ ಬಾಸ್ ಒಬ್ರೆ.
ಲೇ ಬೋಳಿ ಮಗನೇ, first of all D boss ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗೂ ಇಲ್ಲ, ನಿಮ್ಮ ಮನೆಯವರು ನೀನು ಹುಟ್ಟಿಸೋ ನಿಮ್ಮಪ್ಪಗೂ ಇಲ್ಲ.
ವಿಷಯ ಬೆಳಗ್ಗೆ ಎದ್ಬಿಟ್ಟು ತಿಕ್ಕ ತೊಳ್ಕೊಂಡ್ ಬಂದಿದ್ಯಾ ಹೋಗ್ಲಿ. ಲೇ, ಆ ಬಾಸ್ ಈ ಬಾಸ್ ಅಲ್ಲ, ನಮ್ಮ ಡಿ ಬಾಸ್. ಏನ್ ಹೇಳು? D boss.
ಲೇ ನರಾಸತ್ತ ನಾಮರ್ದ ನನ್ನ ಮಗನೇ, ಲೇ ಗಾಂಡು.
ಲೇ, ನಿನ್ನಂತ ಎಷ್ಟೋ ಸಡೆ ನನ್ ಮಕ್ಕಳನ್ನ ನೋಡ್ಬಿಟ್ಟಿದೀವಿ ನಾವು. ನೀ ಕರೆಕ್ಟಾಗಿ ಕರೆಕ್ಟಾಗಿ ನಿನ್ ಗನ್ಸು ಅಂತ ನಿಮ್ಮ ಅಪ್ಪ ಅಮ್ಮ ಉರ್ಸಿದ್ರೆ ನಿನ್ನ ಅಮ್ಮ ನಿನ್ ಲೊಕೇಶನ್ ನಿನ್ ಫೋನ್ ನಂಬರ್ ನಮಗ್ ಕಳ್ಸೋ, ಡಿ ಎಂ ಮಾಡೋ.
ಅವನ್ನೆಲ್ಲ ನೋಡಿ ನೋಡಿ ಅರಗಿಸ್ಕೊಳಕ್ ಆಯ್ತೋ ಇಲ್ವೋ, ಅಥವಾ ಅವನ ಫ್ಯಾಮಿಲಿಯವ್ರು ಯಾರು ಕರೆದು ಅವನ್ನ ಅವನಿಗೆ ಕೆರೆದಲ್ಲಿ ಹೊಡೆದು ಮೊದಲು ಹೋಗು ಸಾರಿ ಕೇಳು ಅಂತ ಏನಾದ್ರು ಹೇಳಿದ್ರೋ ಏನೋ ಗೊತ್ತಿಲ್ಲ. ಆ ಅವಿವೇಕಿ ನನ್ನ ಮಗ ನರ್ತಕಿ ಥಿಯೇಟ್ರ್ ಹತ್ರ ಅಪ್ಪು ಮತ್ತು ದರ್ಶನ್ ರವರ ಫೋಟೋ ಹಿಡ್ಕೊಂಡು ಹೋಗಿ ಈ ರೀತಿ ಹೇಳ್ದ.
ನಮ್ಗೆ ಯಾವುದೇ ತರ ದರ್ಶನ್ ಮೇಲೆ, ದರ್ಶನ್ ಅವರಾಗ್ಲಿ ಡಿ ಬಾಸ್ ಅವ್ರು ನಮ್ಮ ಆಗ್ಲಿ, ನಮ್ಗೆ ಯಾವುದೇ ತರ ದ್ವೇಷ ಇಲ್ಲ. ನಾವು ಯಾವತ್ತು ಎಲ್ಲ ಎಲ್ಲ ಆಕ್ಟರ್ಸ್ಗಳು ಎಲ್ಲಾರು ಒಂದೇನೆ. ಸೊ ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಬಾಂಧವ್ಯ ಕಾಣಿಸ್ತಿದೆ ಅಂದ್ರೆ, ಅವ್ರಿಬ್ಬರಲ್ಲಿ ಎಷ್ಟು ಬಾಂಧವ್ಯ ಕಾಣಿಸ್ತಿದೆ.
ಇವನಿಗೆ ಇವೆಲ್ಲ ಬೇಕಿತ್ತಾ? ಇಂಥ ನನ್ನ ಮಕ್ಕಳಿಂದಲೇ ಅಲ್ವಾ ಫ್ಯಾನ್ ವಾರ್ ಜಾಸ್ತಿ ಆಗೋದು, ಇವರಿಂದನೇ ಅಲ್ವಾ ಅಪ್ಪು ಅಭಿಮಾನಿಗಳಿಗೂ ಕೆಟ್ಟ ಹೆಸರು ಬರೋದು.